ಹೊಲದ ತುಂಬಾ ಓಡಾಡಿ ಬೆಳೆ ತಿಂತಾ ಇರುವ ಕುರಿಗಳು, ಇನ್ನೊಂದೆಡೆ ಕೈ ಮುಗಿದು ನಿಂತಿರೋ ಜನ. ಅರೆ, ಇದೇನಿದು, ಹೊಲಗಳಿಗೆ ಕುರಿ ನುಗ್ಗಿದ್ರೂ ಸುಮ್ನಿದಾರಲ್ವಾ ಅಂತ ನಿಮಗನ್ನಿಸ್ಬಹುದು. ಆದ್ರೆ ಹೀಗೆ ಹೊಲದೊಳಗೆ ಹೋಗಿ ಮೇಯ್ತಾ ಇರೋ ಕುರಿಗಳು ಈ ಜನರ ಪಾಲಿಗೆ ದೇವರ ಸ್ವರೂಪ. ಕುರಿಗಳು ರೈತರ ಗದ್ದೆಗೆ ಹೋಗಿ ಬೆಳೆ ತಿಂದ್ರೂ ಯಾರೂ ಕೇಳಲ್ಲ. ಗದ್ದೆಗೆ ನುಗ್ಗಿದ ಕುರಿಗಳಿಗೆ ಕೈ ಮುಗಿದು ನಮಸ್ಕರಿಸ್ತಾರೆ ಜನ. ಹೌದು, ಹೀಗೆ ಗದ್ದೆಗಳಲ್ಲಿ ಮೇಯ್ತಾ ಇರುವ ಕುರಿಗಳಿಗೆ ಮಾಲೀಕರು ಯಾರೂ ಇರೋದಿಲ್ಲ. ಹಂಗಂತ ಈ ಕುರಿಗಳನ್ನ ಯಾರೂ ಕಳ್ಳತನ ಕೂಡ ಮಾಡೋದಿಲ್ಲ. ಅದಕ್ಕೆ ಕಾರಣ ಇವು ಪವಾಡ ಪುರುಷ ಬಾಳು ಅಜ್ಜನ ಕುರಿಗಳು ಅನ್ನೋ ನಂಬಿಕೆ. ಈ ಕುರಿಗಳು ದೈವಿ ಸ್ವರೂಪ ಶ್ರೀ ಸಂತ ಬಾಳು ಅಜ್ಜನ ಕುರಿಗಳು ಅನ್ನೋದು ಭಕ್ತರ ನಂಬಿಕೆ. maharashtra ದ ಸುಕ್ಷೇತ್ರ ಅದಾಮಾಪುರ ಗ್ರಾಮದ ಬಾಳು ಅಜ್ಜನ ಕುರಿಗಳಿಗೆ ನಿಜವಾದ ದೇವರು ಅಂತಲೇ ಪೂಜೆ ಮಾಡಲಾಗುತ್ತೆ. ಹೀಗಾಗಿ ಬಾಳು ಅಜ್ಜನ ಕುರಿಗಳನ್ನ ದೇವರಂತೆ ಕಾಣೋ ಲಕ್ಷಾಂತರ ಜನ ಕುರಿಗಳು ಗ್ರಾಮಕ್ಕೆ ಬಂದರೆ ತಾವೇ ಸ್ವತಃ ಮೇಯಿಸಿ ಕುರಿಗಳ ಆರೈಕೆ ಮಾಡಿ ತಮ್ಮ ಭಕ್ತಿ ಪರಾಕಷ್ಠೆ ತೋರುವ ವಾಡಿಕೆ ಬೆಳೆದುಕೊಂಡು ಬಂದಿದೆ.
ಐವತ್ತು ಏಳು ವರ್ಷದ ಹಿಂದೆ ಇವರ ಸಮಾಧಿ ಆಯಿತು. ಈ ಒಂದು ಮಹಾನ್ ಸತ್ಪುರುಷ ಬಾಲ್ಯದಿಂದಲೂ ಕೂಡ ಕುರಿಯನ್ನು ಕಾಯ್ತಾ ತಮ್ಮ ಸಮಾಜವನ್ನು, ಧನಗರ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥ ಬಾಳುಮಾಮ ಇವರು ಯಾವುದೇ ಜಾತಿ ಪಕ್ಷ ಪಾತ ಎನ್ನದೆ ಸಾರ್ವಜನಿಕ ವಲಯದಲ್ಲಿ ನಡೆದಾಡುವ ದೇವರು. ಯಾಕಂದರೆ ಇವತ್ತು ಯಾರೋ ತುಂಬಿದ ಬೆಳೆ ಇರ್ತಾವೆ, ಕಬ್ಬು ಇರ್ಬೋದು, ಗೋಧಿ ಇರ್ಬೋದು, ಮೆಕ್ಕೆಜೋಳ ಇರ್ಬೋದು, ಯಾರಾದರೂ ಒಬ್ಬರು ರೈತ ಅವರು ಬಾಳುಮಾಮನ ಕುರಿ ಬಂದವಂದ್ರೆ ಯಾರೂ ಇದಕ್ಕೆ ಅಬ್ಜೆಕ್ಷನ್ ಮಾಡಲ್ಲ. ಯಾಕಂದರೆ ಅಷ್ಟೊಂದು ಶಕ್ತಿ ಪುರುಷವಾಗಿರ್ತಕ್ಕಂಥ ಈ ಆದಮಾಪುರ ಬಾಳುಮಾಮ. ಹೀಗೆ ಇವ್ರದೇ ಆಗಿರ್ತಕ್ಕಂಥ ಒಂದು ಇತಿಹಾಸ ಇದೆ. ಪ್ರತಿ ಅಮಾವಾಸ್ಯೆ ಕೂಡ maharashtra ದ ಮ ಆದಮಾಪುರ ಗ್ರಾಮಕ್ಕೆ ಒಂದು ಒಂದೂವರೆ ಲಕ್ಷ ಬೆಳಗ್ಗೆ ಪೂಜೆಗೆ ಜನ ಕೊಡುತ್ತೆ. ಬಹಳ ಒಂದು ಅಪಾರ ಭಕ್ತರು. ಯಾಕಂದರೆ maharashtra, ಸೊಲ್ಲಾಪುರ ಎಲ್ಲ ಮೂಲೆ ಮೂಲೆಗಳಿಂದ ಕೂಡ ಈ ಕರ್ನಾಟಕದ ಜನತೆ ಆ ದೇವಸ್ಥಾನಕ್ಕೆ.
ದೈವಿ ಪುರುಷ ಬಾಳು ಅಜ್ಜನಿಗೆ ಐತಿಹಾಸಿಕ ಹಿನ್ನೆಲೆ ಇದೆ. ಬಾಳು ಅಜ್ಜನ ಬಗ್ಗೆ ಅಪಾರ ನಂಬಿಕೆ ಇರೋ ಜನ ಈ ಕುರಿಗಳನ್ನ ದೇವರಂತೆ ಭಾವಿಸಿ ಪ್ರತಿ ಗ್ರಾಮದಲ್ಲೂ ಜನರನ್ನ ಸೇರಿಸಿ ಐದು ದಿನಗಳ ಕಾಲ ಉತ್ಸವ ಮಾಡ್ತಾರೆ. ಬಳಿಕ ಅನ್ನದಾಸೋಹ ಮಾಡಿ ಊರಿನ ಜನರಿಗೆಲ್ಲ ಊಟ ಹಾಕಿ ಮುಂದಿನ ಗ್ರಾಮಕ್ಕೆ ಬಾಳು ಅಜ್ಜನ ಕುರಿಗಳನ್ನ ಬೀಳ್ಕೊಡ್ತಾರೆ.
ಭಾಳ ದಿನ ನಮ್ಮದು ಬೇಡಿಕೆ ಐತ್ರಿ, ಬಾಳಮ್ಮ ಒಂದು ಕುರಿ ತರಬೇಕಂತ ಭಾಳ ಇಚ್ಛೆ ಐತ್ರಿ. ನಾನು ಹತ್ತು ಹದಿನೈದು ವರ್ಷ ಹತ್ತು ಕುರಿಯಾಗ ಅದೇನಿ ರೀ, ಎಲ್ಲ ಕಡೆ ತಿರ್ಗಾಡ್ತೇನೆ ರೀ. ಮತ್ತು ಭಾಳ ಅನುಭವ ಐತ್ರಿ. ಬೆಳ್ಯಾಗ ಮೇಯ್ಸಿದ್ರು ಭೀ ಕುರಿ ಲಾಭ ಆಗ್ತೈತೆ ರೀ. ಅದಕ್ಕೆ ಮತ್ತು ಅದ್ರಕ್ಕಿಂತ ಹತ್ತು ಪಟ್ಟು ಹೆಚ್ಚು ಉತ್ಪನ್ನ ಬರ್ತೈತೆ ರೀ. ಇವೆಲ್ಲ ನಾವು ಅನುಭವ ಐತಿ ನಮಗೆ ರೀ. ಮತ್ತು ಎಂಥ ಎಂಥ ಆಫೀಸರ್ಸುದಾಕ maharashtra ದಾಗ ಕುರಿ ಕಾದು ಹೋಗ್ತಾರೆ ರೀ. P S I, S P, ಪೊಲೀಸ್ಗಳು, ದೊಡ್ಡ ದೊಡ್ಡ ಆಫೀಸರ್ಗಳು ನಾವು ನಮ್ಮ ಜೊತೆ ಕುರಿ ಕಾದು ಹೋಗ್ಯಾರ ರೀ. ಹಾಂ, ನಾವು ಕುರಿ ಕಾದೀವಿ ಅವ್ರ ಕೂಡ ರೀ. ನಾವು ಒಂದು ಹತ್ತು ಹನ್ನೆರಡು ವರ್ಷ ಯಾವತ್ತೂ ಅದಿವಿ ಕುರಿಯಾಗ ರೀ. ಮತ್ತು ನಮ್ಮ ಭಾಗಕ್ಕೆ ಬರಾನ್ ರೀ. ನಾವು ಎಲ್ಲ ಕಡೆ ಒಂದು ಹ ಒಂದು ಹದಿನೈದು ಹದಿನಾರು ಊರು ತನಕ ನಾವು ನಾವು ಸಂಭಾಳಿಸ್ತೀವಿ ಕುರಿ.
BaluAjja'ನವರು karanataka ಬೆಳಗಾವಿ ಜಿಲ್ಲೆಯ chikodi ತಾಲೂಕಿನ ಅಕೋಲ್ ಗ್ರಾಮದಲ್ಲಿ ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಜನಿಸಿದ್ರು. ಬಾಳುಮಾಮ ಹುಟ್ಟಿದ ಮೂರೇ ತಾಸಿನಲ್ಲಿ ನಗುಬೀರಿ ಆಶ್ಚರ್ಯಗೊಳಿಸಿದ ದೈವಿ ಪುರುಷರು. ಬಡವರ ಸೇವೆಗಾಗಿ ತಮ್ಮ ಜೀವನ ಮುಡಿಪಿಟ್ಟ ಮಹಾನ್ ಸಂತರು. ತಮ್ಮ ಸರಳ ಬೋಧನೆಗಳ ಮೂಲಕ ಜನರ ಅನೇಕ ಸಮಸ್ಯೆಗಳನ್ನ ಮತ್ತು ಕಷ್ಟಗಳನ್ನ ಪರಿಹರಿಸಿದ ಪೂಜ್ಯರು. ಹೀಗಾಗಿ BaluAjja'ನ ಬಗ್ಗೆ ಅಪಾರ ನಂಬಿಕೆ ಇರೋ ಈ ಜನ ಕುರಿಗಳನ್ನ ದೇವರು ಅಂತ ಪೂಜೆ ಮಾಡ್ತಾ ಬಂದಿದ್ದಾರೆ. ಇಂದಿಗೂ BaluAjja'ನ ಕುರಿಗಳಿಗೆ ತಾವೇ ಬೆಳೆದ ಬೆಳೆಗಳನ್ನ ಆಹಾರವಾಗಿ ನೀಡೋ ಮೂಲಕ ಭಕ್ತಿಯ ಪರಾಕಾಷ್ಠೆ ಮೆರೀತಾ ಇದ್ದಾರೆ.